ಮಹಾರಾಜ ಯುಧಿಷ್ಠಿರ, ಈ ಪಂಥನ ನೀವು ಬೇಡ ಅಂದ್ಬಿಡಿ.
ಇಷ್ಟೆಲ್ಲ ಭಯಾನಕ ಪರಿಣಾಮದ ನಂತರ ದುರ್ಯೋಧನನ ಮಾತಿಗೆ ಯುಧಿಷ್ಠಿರ ಮರಳಾಗ್ಬಾರ್ದು. ಆದ್ರೂ ಇವನ್ ಯಾಕೆಷ್ಟೊಂದು ಯೋಚಿಸ್ತಿದ್ದಾನೆ ಕೃಷ್ಣ?
ಇದೇ ಜೂಜಿನ ಪ್ರಭಾವ ರಾಧಾ. ಸೋತ್ ಹೋದ್ಮೇಲೂ ಕೂಡ ವ್ಯಕ್ತಿ ಕೇವಲ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನೆ. ಈಗ ಯುಧಿಷ್ಠಿರ ಈ ಆಟನ ಮುಂದುವರ್ಸಿದ್ರೆ ಆಗ ಯುಧಿಷ್ಠಿರನ ಪತನ ಖಂಡಿತ. ಯಾಕೆ ಅಂದ್ರೆ ಇಲ್ಲಿವರೆಗೂ ಅವನ ತಪ್ಪು ಕ್ಷಮಿಸೋ ಹಾಗಿತ್ತು. ಆದ್ರೆ ಈಗ ಎಲ್ಲ ತಿಳ್ಕೊಂಡ್ಮೇಲೂ ಕೂಡ ಒಂದ್ ವೇಳೆ ಯುಧಿಷ್ಠಿರ ಇದೇ ತಪ್ಪನ್ನ ಮಾಡಿದ್ರೆ ಆಗ ಪಾಂಡವರು ಈ ಅಪರಾಧಕ್ಕೆ ದಂಡನೆ ಅನುಭವಿಸಲೇಬೇಕು.
ಹಾ, ನೀನು ಸತ್ಯ ಹೇಳ್ದೆ ದುರ್ಯೋಧನ. ನಾನು ಯಾವುದನ್ನೂ ಉಚಿತವಾಗಿ ತಗೊಳ್ಳೋದಿಲ್ಲ. ನಮ್ಮ ಭಾಗ್ಯದಲ್ಲಿ ಏನಿರುತ್ತೋ ಅದು ನಮ್ಮೆಲ್ರಿಗೂ ಒಪ್ಪಿಗೆ ಇದೆ.
ಅಣ್ಣ, ಇದು ನೀವೇನ್ ಮಾಡ್ತಾ ಇದ್ದೀರಾ? ದೇವ್ರ ದಯೆಯಿಂದ ಯಾವ ಬಲೆಯಿಂದ ನಾವು ಹೊರಗೆ ಬಂದ್ವೋ ನೀವು ಮತ್ತೆ ಅದ್ರಲ್ಲಿ ಕಾಲಿಡ್ತಾ ಇದ್ದೀರಾ. ಇದು ಸರಿ ಅಲ್ಲ ಅಣ್ಣ.
ಅಣ್ಣ, ಈ ಜೂಜಿನ ಆಟದಿಂದ ಯಾವ ಪ್ರಶ್ನೆಗೂ ಸಮಾಧಾನ ಸಿಗಲ್ಲ. ಇನ್ನು ವಿಷಯ ಬೆಲೆದೇ ಆದ್ರೆ ಅದನ್ನ ದುರ್ಯೋಧನನಿಂದ ಗುರಿ ಭೇದಿಸೋ ಪಂದ್ಯ ಮಾಡಿಸಿ, ಇಲ್ಲ ಅಣ್ಣ ಭೀಮನ ಬಾಹುಬಲದ ಪರೀಕ್ಷೆ ಆಗ್ಲಿ. ಆದ್ರೆ ಈ ಜೂಜಿನ ಆಟ ಇದು ಸರಿಯಲ್ಲ ಅಣ್ಣ.
ನೋಡು ರಾಧಾ, ಒಬ್ಬ ಮೂರ್ಖ ವ್ಯಕ್ತಿ ಏನು ಯೋಚನೆ ಮಾಡದೆ ತನ್ನ ಕರ್ಮ ಮಾಡ್ತಾನೆ. ಒಂದ್ ವೇಳೆ ಸ್ವಲ್ಪ ತಪ್ಪಾದ್ರೂ ಅದನ್ನ ದೌರ್ಭಾಗ್ಯ ಅನ್ಕೋತಾನೆ. ಈಗ ಈ ಪ್ರಪಂಚನೇ ನೋಡುತ್ತೆ ಹೇಗೆ ಈ ಮೂರ್ಖತನದ ಕಾರಣದಿಂದ ದೌರ್ಭಾಗ್ಯ ಇವರ ಜೀವನಕ್ಕೆ ಪ್ರವೇಶ ಆಗುತ್ತೆ ಅಂತ.
ಕೃಷ್ಣ, ನನಗ್ ದ್ರೌಪದಿ ಬಗ್ಗೆ ಚಿಂತೆ ಆಗ್ತಿದೆ. ಯಾರ್ದೋ ವಿವೇಕಹೀನ ನಿರ್ಣಯ ಅವರ ಜೀವನ ಸಂಗಾತಿ ಮೇಲೆ ತುಂಬಾ ಹೆಚ್ಚಿನ ಪ್ರಭಾವ ಬೀರುತ್ತೆ. ಇದರಲ್ಲಿ ದ್ರೌಪದಿಯದೇನ್ ತಪ್ಪು? ಹೇಗಾದ್ರೂ ನೀನು ಯುಧಿಷ್ಠಿರನ ತೀರ್ಮಾನನ ಪರಿವರ್ತಿಸೋಕಾಗಲ್ವಾ?
12.
ಪುನಃ ಇನ್ನೊಂದು ಅನರ್ಥನ ನೀನ್ ಯಾಕೇನು ಮಾಡ್ಲಿಲ್ಲ ಕೃಷ್ಣ?
ಯಾಕೆ ಅಂದ್ರೆ ನಾನೇನಿದ್ರು ಯಾರೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತಾರೋ ಅವ್ರಿಗೆ ಮಾತ್ರ ಸಹಾಯ ಮಾಡ್ತೀನಿ ರಾಧಾ. ಹಾಗೆ ಯಾರು ವಿಪರ್ಯಾಸದಲ್ಲಿ ಸಿಕ್ಕಾಕೊಂಡಿರ್ತಾರೋ. ಆದ್ರೆ ಇಲ್ಲಿ ಪಾಂಡವರು ಸ್ವ ಇಚ್ಛೆಯಿಂದ ಎಲ್ಲ ಗೊತ್ತಿದ್ರು ಕೂಡ ಜೂಜಿನ ಈ ಆಟವನ್ನ ಮುಂದುವರಿಸ್ತಿದ್ದಾರೆ. ಪಾಂಡವರಿಗೆ ಅವರ ಪಾಪಕ್ಕೆ ದಂಡನೆ ಖಂಡಿತವಾಗ್ಲೂ ಸಿಗತ್ತೆ.
12 ವರ್ಷದ ವನವಾಸ ಎಷ್ಟು ಕಠಿಣವಾಗಿರುತ್ತೆ. ದ್ರೌಪದಿಯ ತಪ್ಪೇನೂ ಇಲ್ಲ ಇದರಲ್ಲಿ. ನಿನ್ನ ಗೆಳತಿ ಅವಳು ಇದನ್ನೆಲ್ಲ ಅನುಭವಿಸ್ಬೇಕಾ ಕೃಷ್ಣ?
ಮಹಾರಾಜ ಧೃತರಾಷ್ಟ್ರ, ನಾವು ಸೋತ್ಬಿಟ್ವಿ. ನಾನು 12 ವರ್ಷದ ವನವಾಸ ಹಾಗೆ 1 ವರ್ಷದ ಅಜ್ಞಾತವಾಸನ ಸ್ವೀಕರಿಸ್ತೀನಿ. ನಮಗೆ ಅಪ್ಪಣೆ ಕೊಡಿ.
ಏನಾಯ್ತು? ನೀವೆಲ್ಲ ತುಂಬಾ ದುಃಖದಲ್ಲಿದ್ದೀರಾ? ಹಾಗೆ ದ್ರೌಪದಿ, ನಿನಗಂತೂ ತುಂಬಾ ನಂಬಿಕೆ ಇತ್ತಲ್ಲ ನಿನ್ನ ವಾಸುದೇವ ಕೃಷ್ಣನ ಮೇಲೆ. ಈಗ ಅವನೇ ನಿನಗೆ ಕಾಡಲ್ಲಿ ಆನಂದದ ಅರಮನೆ ಕೊಡ್ತಾನೆ.
ಯಾವ ಶ್ರೀಕೃಷ್ಣ ಇವತ್ತು ನನ್ನ ಮಾನ ಕಾಪಾಡಿದ್ನೋ, ನನ್ನ ರಕ್ಷಣೆ ಮಾಡಿದ್ನೋ, ಇವತ್ತು ನಾನು ಇದನ್ನು ಹೇಳ್ತೀನಿ, ನೀವು ಎಲ್ಲ ಪಾಪಿಗಳು. ಈ ಭಯಂಕರವಾದ ಪಾಪಕ್ಕೆ ಅದೇ ಶ್ರೀಕೃಷ್ಣ ಭಯಾನಕವಾದ ದಂಡನೆ ಕೊಡ್ತಾನೆ.
ಸರಿಯಾಗಿ ಹೇಳ್ದೆ ದ್ರೌಪದಿ, ನಮ್ಮ ಜೊತೆ ಮಾಧವ ಇದ್ದಾರೆ. ನಮಗೆ ಏನೂ ಬೇಕಾಗಿಲ್ಲ. ನಾವು ಶ್ರಮದಿಂದ ಗಳಿಸಿರೋ ರಾಜ್ಯನೆಲ್ಲ ನೀನೇ ಇಟ್ಕೋ. ಮಾಧವನ ಕೃಪೆ ಇದ್ರೆ ನಮ್ಮ ಈ ವನವಾಸನು ಸುಖವಾಗೇ ಕಳೆಯುತ್ತೆ.
ದುರ್ಯೋಧನ, ಶ್ರೀಕೃಷ್ಣ ನಮ್ ಜೊತೆ ಇದ್ದಾನೆ. ನಾವು ಒಂಟಿಗಳಲ್ಲ, ನಾವು ಒಂಟಿ ಅಲ್ಲ.
ಇಲ್ಲ, ಕೃಷ್ಣ ನಿಮ್ ಜೊತೆ ಅಂತೂ ಇಲ್ವೇ ಇಲ್ಲ. ನಾನ್ ನಿಮ್ಗೆ ಜೊತೆಯಾಗಿರೋದೇ ಇಲ್ಲ. 13 ವರ್ಷದ ವನವಾಸನ ಅನುಭವಿಸ್ಬೇಕು. ಒಂದೊಂದು ಕ್ಷಣನೂ ನನ್ನನ್ನು ನೆನಪಿಸ್ಕೊಳ್ಬೇಕು. ಆಗ್ಲೂ ನಾನು ಸಿಗೋದಿಲ್ಲ, ಆಗ್ಲೂ ನಾನು ನಿಮ್ ಜೊತೆ ಇರೋದಿಲ್ಲ, ನಿಮ್ಮನ್ನ ಭೇಟಿಯಾಗೋದಕ್ಕೂ ಬರೋದಿಲ್ಲ. ಯಾಕೆ ಅಂದ್ರೆ ಪಾಂಡವರೇ ನಿಮಗ್ ಗೊತ್ತಾಗ್ಬೇಕು ನಿಮ್ಮ ತಪ್ಪು ಏನು ಅಂತ, ನಿಮಗೆ ಅರಿವಾಗ್ಬೇಕಾಗಿದೆ. ಇವತ್ತು ಜೂಜಿನ ಈ ಆಟದಲ್ಲಿ ನೀವು ಪ್ರೀತಿ ಮತ್ತೆ ಮನುಷ್ಯತ್ವ ಎರಡನ್ನು ಪಣಕ್ಕಿಟ್ಟಿದ್ರಿ ಅಂತ. ನಾನು ಸ್ವತಃ ನನ್ನನ್ನೇ ಪಾಂಡವರಿಂದ ದೂರ ಮಾಡ್ಕೋತೀನಿ. ಅಜ್ಞಾತವಾಸವನ್ನು ಅನುಭವಿಸಿ ಪಾಂಡವರು ತಮ್ಮ ಪಾಪಕ್ಕೆ ಪ್ರಾಯಶ್ಚಿತವನ್ನ ಮಾಡ್ಕೋತಾರೆ.
ಹಾ, ನೀನ್ ಸರಿಯಾಗೇ ಹೇಳ್ತಿದ್ಯಾ ಕೃಷ್ಣ. ಪಾಂಡವರು ಪ್ರಾಯಶ್ಚಿತ್ತಕ್ಕೆ ಯೋಗ್ಯರೇ. ದ್ರೌಪದಿಯ ಚಿಂತೆ ಆಗ್ತಿದೆ. ಅವಳು ನಿನ್ನನ್ನ ಎಷ್ಟು ನಂಬ್ತಾಳೆ.
ನನಗೆ ಈ ಪ್ರಪಂಚದಲ್ಲಿ ಎಷ್ಟು ಗೆಳತಿಯರಿದಾರೋ ಎಲ್ಲರೂ ಶುದ್ಧ ಮನಸ್ಸಿನವರು ರಾಧಾ. ಹಾಗೆ ಅವರ ಜೊತೆನ ನಾನು ಯಾವತ್ತೂ ಬಿಡೋದಕ್ಕಾಗಲ್ಲ. ದ್ರೌಪದಿ ಮನಸ್ಸಲ್ಲಿ ಯಾವ ಪಾಪನೂ ಇಲ್ಲ, ಆದ್ರೆ ಪತಿವ್ರತೆ ಅನ್ನಿಸ್ಕೊಳ್ಳೋದಕ್ಕೋಸ್ಕರ ಈ ವನವಾಸನ ಅನುಭವಿಸ್ಬೇಕು. ಹಾಗೆ ಇನ್ನೊಂದು ವಿಷಯ, ನಾನು ಈ 13 ವರ್ಷ ನನ್ನ ಗೆಳತಿ ಜೊತೆ ಯಾವಾಗ್ಲೂ ಇರ್ತೀನಿ, ಅವಳ ಹೃದಯದಲ್ಲೇ ವಾಸವಾಗಿರ್ತೀನಿ. ಹಾಗೆ ಖಂಡಿತವಾಗ್ಲೂ ಸಖಾ ಧರ್ಮದ ಪಾಲನೆ ಮಾಡ್ತೀನಿ, ಪಾಲನೆ ಮಾಡ್ತೀನಿ, ಪಾಲನೆ ಮಾಡ್ತೀನಿ.
ಸ್ವಲ್ಪ ದಿನಗಳ ನಂತರ.
ಕೃಷ್ಣ, ಪಾಂಡವರ ಜೊತೆ ಜೊತೆಗೆ ದ್ರೌಪದಿಗೂ ಕಷ್ಟ ಆಗ್ತಿದೆ.
ಖಂಡಿತವಾಗ್ಲೂ ಇಲ್ಲ ರಾಧಾ. ಈ ಜನ್ಮದಲ್ಲಿ ದ್ರೌಪದಿ ತುಂಬಾ ಕಷ್ಟಕರವಾದ ಸಮಯನ ಅನುಭವಿಸಿದಾಳೆ. ಎಂಥ ದೊಡ್ಡ ಅವಮಾನ ಸಹಿಸ್ಕೊಂಡಿದ್ದಾಳೆ. ನಾನು ಹೇಳಿದ್ನಲ್ಲ, ನಾನು ದ್ರೌಪದಿ ಜೊತೆಲೇ ಇರ್ತೀನಿ. ಇಲ್ಲಿ ಸ್ವಲ್ಪ ನೋಡು, ಈ ದಾರಿ ದುರ್ಗಮವಾಗಿದ್ಯಾ ರಾಧಾ? ಈ ವನವಾಸ ಪಾಂಡವರಿಗೆ ಎಷ್ಟು ಕಷ್ಟ ಆಗುತ್ತೋ ಅದು ದ್ರೌಪದಿಗೆ ಅಷ್ಟೇ ಸುಲಭವಾಗಿರುತ್ತೆ. ಇಲ್ಲಿ ಎಲ್ಲ ಪಾಂಡವರು ತಮ್ಮ ತಪ್ಪುಗಳ ಫಲವಾಗಿ ದುಃಖ ಪಡ್ತಾರೆ. ಆದ್ರೆ ದ್ರೌಪದಿ ಈ ಪರಿಸ್ಥಿತಿಲೂ ನಗ್ತಾ ಇರೋದೇ ಕಾಣಿಸುತ್ತೆ.
ಒಂದು ವರ್ಷ ವನವಾಸ ಆಗೋಯ್ತು, ಆದ್ರೆ ಶ್ರೀಕೃಷ್ಣನಿಗೆ ನಮ್ ನೆನಪು ಇಲ್ಲಿಯವರೆಗೂ ಆಗ್ಲಿಲ್ವಾ? ಖಂಡಿತ ಅವ್ರು ನಮ್ಗೇನಾದ್ರೂ ಸಂದೇಶ ಕಳಿಸ್ತಾ ಇದ್ರು, ಇಲ್ಲ ನಮ್ಮನ್ನ ನೋಡಕ್ ಬರ್ತಿದ್ರು. ಈ ವನವಾಸದಲ್ಲಿ ನಮ್ಮ ಸಂಬಂಧಗಳು ಕೂಡ ನಮ್ಮಿಂದ ದೂರ ಆಗ್ತಾ ಇದೆಯಾ?
ಹೌದು ಅಣ್ಣ, ಈ ವಿಷಯ ನನ್ನ ಮನಸ್ಸನ್ನು ಕಾಡ್ತಾ ಇದೆ. ನಿಜವಾಗ್ಲೂ ಮಾಧವನು ನಮ್ಮಿಂದ ವಿಮುಖರಾಗ್ಬಿಟ್ರಾ ಅಂತ.
ಹೌದು ಅಣ್ಣ, ನಮ್ಮ ಕೆಟ್ಟ ಕರ್ಮಗಳಿಗೆ ಸಜೆ ದ್ರೌಪದಿ ಈಗಲೂ ಅನುಭವಿಸ್ತಾ ಇದ್ದಾಳೆ. ಇಲ್ಲ ಅಂದ್ರೆ ಅವಳು ಹುಲ್ಲಿನ ಹಾಸಿಗೆ ಮತ್ತು ಇಷ್ಟು ಚಳಿಲಿ ಮಲಗಬೇಕಾಗಿತ್ತ.
ಕೃಷ್ಣ, ನೋಡ್ತಿದ್ಯಾ ನೀನು? ಪಾಂಡವರು ನನ್ನ ಹಾಗೆ ದ್ರೌಪದಿ ಬಗ್ಗೆ ಚಿಂತೆ ಮಾಡ್ತಿದ್ದಾರೆ. ಅವರಿಗೂ ಇದೇ ಅನ್ನಿಸ್ತಿದೆ ದ್ರೌಪದಿ ದುಃಖದಲ್ಲಿದ್ದಾಳೆ ಅಂತ.
ದ್ರೌಪದಿಯ ಸಂತೋಷಕ್ಕೆ ಕಾರಣ ಅವಳ ಕರ್ಮಗಳು, ಅವಳ ಪುಣ್ಯ. ಯಾರು ಈ ಪುಣ್ಯದ ಜೊತೆ ಜೀವನ ಮಾಡ್ತಾರೋ ಆಗ ಮನಸ್ಸಿಗೆ ಸಂತೃಪ್ತಿ ಅನುಭವ ಆಗುತ್ತೆ ರಾಧಾ. ಅದೇ ಸಂತೃಪ್ತಿಯ ಕಾರಣದಿಂದ ಕಾಡಲ್ಲೇ ಇದ್ರೂ ಕೂಡ, ಹುಲ್ಲಿನ ಹಾಸಿಗೆ ಮೇಲೂ ಕೂಡ ಅವಳಿಗೆ ಕಷ್ಟದ ಅನುಭವ ಆಗ್ತಾ ಇಲ್ಲ.
ಈಗ ಅರ್ಥ ಆಯ್ತು, ದ್ರೌಪದಿಯ ಮನಸ್ಸಲ್ಲಿ ನಿನ್ನ ಪ್ರೇಮದ ಪ್ರಭಾವ ಇದೆ.
ಹಾಗೆ ಇದನ್ ಯಾವತ್ತೂ ಮರಿಬೇಡ, ಕೃಷ್ಣನ್ ಮನಸ್ಸಲ್ಲಿ ಯಾರ ಪ್ರೀತಿಯ ಪ್ರಭಾವ ಇದೆ ಅಂತ. ರಾಧಾರಾಣಿ,
ಅದನ್ನೇನ್ ಎಷ್ಟು ಸಲ ಹೇಳಿದ್ಯಾ? ರಾಧಾಳದ್ದು ಅದು ಜನ್ಮ ಜನ್ಮಾಂತರಗಳಿಂದ, ಆದ್ರೆ ನಾವ್ ಸಿಕ್ಕಿರೋದು ಇದೇ ಜನ್ಮದಲ್ಲಿ.
ರಾಧಾಕೃಷ್ಣ ಯಾವತ್ತೂ ಭೇಟಿಯಾಗೋದಿಲ್ಲ. ರಾಧಾಕೃಷ್ಣರು ಒಂದೇ ಹಾಗೆ ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ. ಗೋಲೋಕದಲ್ಲೂ ಒಂದಾಗೇ ಇರ್ತಾರೆ. ಕೆಲವೊಂದ್ಸಲ ಸ್ವಲ್ಪ ಸಮಯಕ್ಕೆ ದೈವ ಪ್ರೇರಣೆಯಿಂದ ಭೂಮಿ ಮೇಲೆ ಅವತಾರ ಕೂಡ ತಾಳ್ತಾರೆ.
ಯಾವ ದೈವಿಕ ಪ್ರೇರಣೆ?
ಸ್ವಲ್ಪ ಧೈರ್ಯ ತಂದ್ಕೋ ರಾಧಾ. ಆ ಕ್ಷಣಕ್ಕೆ ಈಗ 100 ವರ್ಷ ಮುಗೀತಾ ಬರ್ತಿದೆ. ನಿನ್ನಲ್ಲಿರೋ ಈ ಗೊಂದಲವನ್ನ ನಿನ್ನ ನೆನಪುಗಳೇ ಕಡಿಮೆ ಮಾಡೋದಕ್ಕೆ ಸಾಧ್ಯ. ಈ ಧರ್ಮ ಸ್ಥಾಪನೆಯ ಕಾರ್ಯ ಮುಗಿದ್ಮೇಲೆ ರಾಧಾ ಕೃಷ್ಣರ ಮಹಾ ಮಿಲನ ಆಗತ್ತೆ. ಅದಕ್ಕೋಸ್ಕರ ಸೃಷ್ಟಿಯಲ್ಲಿರೋ ಒಂದೊಂದು ಕಣನೂ ಆತುರದಿಂದ ಕಾಯ್ತಾ ಇದೆ ರಾಧಾ.
ನಿನ್ನ ಮಾತುಗಳು ಎಷ್ಟು ಅವಿಶ್ವಸನೀಯ ಕೃಷ್ಣ. ಆದ್ರೂ ಏನೇ ಆದ್ರೂ ನೀನ್ ಏನೇ ಹೇಳಿದ್ರು ನಿನ್ ಮುಖ ನೋಡಿ ನನಗ್ ವಿಶ್ವಾಸ ಬಂದೇ ಬರುತ್ತೆ. ನೀನ್ ನನಗ್ ಏನೇನ್ ಹೇಳಿದ್ಯೋ ಅದರಿಂದ ಹೇಗನ್ಸುತ್ತೆ ಅಂದ್ರೆ ನಾನೇ ಸ್ವತಃ ಅದನ್ನ ಅನುಭವಿಸಿರೋ ಹಾಗೆ. ಹಾಗೆ ಈ ಕ್ಷಣ ನಾನ್ ನಿನ್ ಜೊತೆ ಇರುವಂಥದ್ದು ಎಷ್ಟು ವಿಚಿತ್ರ ಅಲ್ವಾ? ಆದ್ರೂ ಇದೇ ನನ್ನ ಸತ್ಯ ಕೃಷ್ಣ. ಮತ್ತೆ ನಾನು ಜನ್ಮ ಜನ್ಮಾಂತರಗಳವರೆಗೂ ಇದೇ ಅನುಭವದ ಜೊತೆ ಜೀವಿಸೋಕ್ ಬಯಸೋದು.
ಅನುಭವನಂತೂ ಜೀವಿಸ್ತೀಯ ರಾಧಾ, ಆದ್ರೆ ಈ ವಿಚಿತ್ರವಾದ ಸತ್ಯ ಘಟನೆನಂತೂ ನೋಡೋಕ್ಕಾಗಲ್ಲ. ನೀನ್ ಯಾಕಿದನ್ನೆಲ್ಲ ಅನುಭವಿಸ್ತಿದ್ಯಾ ಅಂದ್ರೆ ಈ ಎಲ್ಲ ಗ್ರಹಗಳು ತಮ್ಮ ಪಥವನ್ನ ಬದಲಾಯಿಸ್ತಾ ಇದೆ. ಎಲ್ಲ ನಕ್ಷತ್ರಗಳು ಮೊದಲಿನ ಹಾಗೆ ಹೊಳೆಯತ್ತೆ. ಈ ಎಲ್ಲ ನಕ್ಷತ್ರಗಳ ಹೊಳಪು ಅದರ ಉತ್ತುಂಗದಲ್ಲಿದೆ. ದೇವತೆಗಳು, ಗಂಧರ್ವರು, ಬ್ರಹ್ಮ, ಕಿನ್ನರ, ಯಕ್ಷರು ಎಲ್ಲರೂ ಸಿದ್ಧವಾಗಿದ್ದಾರೆ ರಾಧಾ. ಹೇಗೆ ಒಂದು ಹೂವಿನ ಸುಗಂಧ ಹರಡುತ್ತೋ ಹಾಗೆ ಈ ರಾಧಾ ಕೃಷ್ಣರ ಮಿಲನದ ಸೂಚನೆ ಈ ಸೃಷ್ಟಿಲಿರೋ ಕಣ ಕಣಕ್ಕೂ ಸಂತೋಷವನ್ನ ಕೊಡ್ತಾ ಹೋಗ್ತಿದೆ.
ನನಗ್ ಗೊತ್ತಿಲ್ಲ ಏನ್ ಹೇಳ್ತಿದ್ಯಾ ನೀನು, ಆದ್ರೆ ನೀನ್ ಏನ್ ಹೇಳ್ತಿದ್ಯೋ ತುಂಬಾ ಚೆನ್ನಾಗಿದೆ ಕೇಳೋದಕ್ಕೆ.
ಅರೆ, ನೀವೆಲ್ಲ ಬಂದ್ಬಿಟ್ರಾ? ಆಯ್ತು, ಇನ್ ಸ್ವಲ್ಪ ಹೊತ್ತಲ್ಲೇ ಭೋಜನಕ್ಕೆ ಸಿದ್ಧ ಆಗತ್ತೆ.
ಏನ್ ಮಾಡ್ತಾ ಇದೀಯ ದ್ರೌಪದಿ?
ಗಂಜಿ ಮನೆಯಲ್ಲಿ ಅಷ್ಟೇ ಇದ್ದಿದ್ದು.
ಇಲ್ಲ ದ್ರೌಪದಿ, ಇವತ್ ನಾವೆಲ್ಲ ಒಟ್ಟಿಗೆ ಒಳ್ಳೆ ಭೋಜನ ಮಾಡೋಣ. ಒಂದು ಕಡೆ ಒಳ್ಳೆ ಭೋಜನಕ್ಕೆ ವ್ಯವಸ್ಥೆನೂ ಆಗ್ಬಿಟ್ಟಿದೆ.
ಇದು ತುಂಬಾ ಒಳ್ಳೆ ವಿಷಯ. ಬಹಳ ದಿನದಿಂದ ನಿಮ್ಮನ್ನೆಲ್ಲ ಅರೆ ಹೊಟ್ಟೆ ಭೋಜನ ಮಾಡೋದನ್ನ ನೋಡಿ ನನಗೂ ಬೇಜಾರಾಗ್ತಿತ್ತು. ಆದ್ರೆ ಇವತ್ತು ನೀವೆಲ್ಲ ಒಳ್ಳೆ ಭೋಜನ ಮಾಡೋದನ್ನ ನೋಡಿದ್ರೆ ನನ್ ಮನ್ಸಿಗೂ ತೃಪ್ತಿ ಆಗತ್ತೆ. ಆದ್ರೆ ನಾನು ಈ ಗಂಜಿನೇ ಕುಡಿತೀನಿ.
ಆದ್ರೆ ಯಾಕೆ ದ್ರೌಪದಿ? ಚಿಂತೆ ಮಾಡಬೇಡ, ಅನ್ನ ನಮ್ಮೆಲ್ರಿಗೂ ಸಾಕಾಗುತ್ತೆ. ಬರೀ ಈ ಗಂಜಿ ಕುಡಿಯೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ನಾನು ಈ ಗಂಜಿನೇ ತಗೋತೀನಿ. ಮತ್ತೆ ಇಷ್ಟು ದಿನದಿಂದ ನಮ್ಮ ಭೀಮ ಅರ್ಧ ಹೊಟ್ಟೆ ಭೋಜನ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಹಾಗೆ ಇವತ್ತು ಸಾಕಾಗೋಷ್ಟು ಭೋಜನ ಇರುವಾಗ ನಾನ್ ಬಯಸೋದು ನೀವು ತೃಪ್ತಿಯಾಗಿ ಭೋಜನ ಮಾಡ್ಲಿ ಅಂತ.
ಭೋಜನ ನೋಡೋಕೇನೋ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಆದ್ರೆ ತಿಂದ್ರೆ ರುಚಿನೇ ಇಲ್ಲ.
ಈ ಭೋಜನದಲ್ಲಿ ರುಚಿನೇ ಇಲ್ಲ.
ಇದು ಹೇಗ್ ಸಾಧ್ಯ? ಯಾವುದೋ ಸಮಾರಂಭದ ಭೋಜನ, ಅದು ರುಚಿ ಇಲ್ದೆ. ಇದಕ್ಕಿಂತ ಚೆನ್ನಾಗಿ ಈ ಗಂಜಿ ತುಂಬಾ ರುಚಿಯಾಗಿದೆ.
ಅಣ್ಣ, ನನಗಂತೂ ಅರ್ಥನೇ ಆಗ್ತಾ ಇಲ್ಲ, ದ್ರೌಪದಿಗೆ ಈ ಒಣಗಿರೋ ಅಕ್ಕಿ ಹೇಗ್ ರುಚಿ ಅನ್ನಿಸ್ತಾ ಇದೆ? ನನಗೇನ್ ಅನ್ನಿಸ್ತಾ ಇದೆ ಅಂದ್ರೆ ದ್ರೌಪದಿ ನಮ್ಮಿಂದ ಏನೋ ಮುಚ್ಚಿಡ್ತಿರ್ಬೇಕು. ಮತ್ತು ಹಾಗೇನೆ ವನವಾಸದಲ್ಲಿ ದ್ರೌಪದಿ ಬೇಸರದಲ್ಲಿದ್ದಿದ್ದನ್ನ ನೋಡೇ ಇಲ್ಲ.
ದ್ರೌಪದಿ ಹೃದಯದಲ್ಲಿ ಮಾಧವ ಇರ್ತಾರೆ. ಇದೇ ಕಾರಣದಿಂದ ವನವಾಸದ ದುಃಖದಲ್ಲಿ ಕೂಡ ನಾವಿವಳಲ್ಲಿ ಯಾವಾಗ್ಲೂ ನಗೋದನ್ನೇ ನೋಡ್ತಾ ಇದ್ದೀವಿ. ಇದೇ ಮಾಧವನ ಕೃಪೆ. ನಾವಿಲ್ಲಿವರೆಗೂ ಮಾಡಿರೋ ಪಾಪಗಳಿಗೆ ದ್ರೌಪದಿಯಲ್ಲಿ ಕ್ಷಮೆನೇ ಕೇಳಿಲ್ಲ. ನಮ್ಮ ಕಾರಣದಿಂದ ಅವಳಿಗೆ ದೊಡ್ಡ ಅವಮಾನ ಆಗಿದೆ. ಎಷ್ಟೆಲ್ಲ ಸಹಿಸ್ಕೊಂಡಿದ್ದಾಳೆ ಅವಳು, ಯಾವತ್ತೂ ಏನೂ ಹೇಳಲಿಲ್ಲ. ನಾವ್ ಈ ಕ್ಷಣ ಅವಳನ್ನ ಕ್ಷಮೆ ಕೇಳಬೇಕು.
ದ್ರೌಪದಿ, ನಮ್ಮನ್ನ ಕ್ಷಮಿಸ್ಬಿಡು. ನಾವು ಮಾಡಿದ ತಪ್ಪಿಗೆ ನಮ್ಮೆಲ್ಲರನ್ನೂ ಕ್ಷಮಿಸ್ಬಿಡು.
ಇಲ್ಲ, ನನ್ನನ್ನ ಕ್ಷಮೆ ಕೇಳೋ ಯಾವ ಅವಶ್ಯಕತೆನೂ ಇಲ್ಲ. ನನಗೆ ನಿಮ್ ಯಾರ ಮೇಲೂ ಕೋಪ ಇಲ್ಲ. ಆದ್ರೆ ಗೆಳೆಯ ಕೃಷ್ಣನ್ನ ನೀವೆಲ್ರೂ ಕ್ಷಮೆ ಕೇಳಲೇಬೇಕು. ಯಾಕಂದ್ರೆ ಜೂಜಾಟದಿಂದ ಅವರು ನಿಮ್ಮೆಲ್ರ ಮೇಲೆ ಖಂಡಿತ ಕೋಪದಲ್ಲಿರ್ತಾರೆ.
ಹೇ ಮಾಧವ, ಇದು ನಿಮ್ಮದೇ ಲೀಲೆ. ನಾವು ಮಾಡಿದ ತಪ್ಪಿಗೆ ನಮ್ಮೆಲ್ಲರನ್ನೂ ಕ್ಷಮಿಸ್ಬಿಡಿ ಮಾಧವ.
ಹೇ ಮಾಧವ, ನಮ್ಮನ್ನ ಕ್ಷಮಿಸ್ಬಿಡಿ.
ಕೃಷ್ಣ, ನೋಡು, ಪಾಂಡವರು ತಾವ್ ಮಾಡಿದ ತಪ್ಪಿಗೆ ಕ್ಷಮೆ ಕೇಳ್ತಿದ್ದಾರೆ ನಿನ್ನನ್ನ. ಈಗ್ಲಾದ್ರೂ ಅವ್ರನ್ನ ಕ್ಷಮಿಸು. ನಿನ್ನ ವಿಯೋಗದಲ್ಲಿ ತುಂಬಾ ದುಃಖದಲ್ಲಿದ್ದಾರೆ ಅವರು.
ಇಲ್ಲ ರಾಧಾ, ಅಪರಾಧ ತುಂಬಾ ದೊಡ್ಡದು. ನಾನಿಷ್ಟು ಬೇಗ ಅವ್ರನ್ನ ಕ್ಷಮಿಸೋಕ್ಕಾಗಲ್ಲ. ನನಗೆ ಇನ್ನೂ ಸಮಯ ಬೇಕು. ಎಲ್ಲಿವರೆಗೂ ಅವ್ರಿಗೆ ಅರ್ಥನೇ ಆಗೋದಿಲ್ವೋ ಅಲ್ಲಿವರೆಗೂ ಅವ್ರ ಪಾಪಕ್ಕೆ ಪ್ರಾಯಶ್ಚಿತ್ತನೇ ಇಲ್ಲ ರಾಧಾ.
ದ್ರೌಪದಿ, ನಾವು ಭಿಕ್ಷೆ ತರೋದಕ್ಕೆ ಹೋಗ್ತಾ ಇದೀವಿ. ಮನೇಲಿ ಅಡುಗೆ ಪದಾರ್ಥಗಳು ಮುಗಿದು ಹೋಗಿವೆ.
ನಾವು ಸಂಜೆ ಹೊತ್ತಿಗೆ ಬಂದ್ಬಿಡ್ತೀವಿ. ನೀನು ಜೋಪಾನವಾಗಿರು.
ಗುರುವರೆಯ, ಭೋಜನ ಸಮಯ ಆಗ್ತಾ ಇದೆ, ತುಂಬಾ ಹಸುವಾಗ್ತಾ ಇದೆ. ಆದ್ರೆ ಈ ದಟ್ಟವಾದ ಕಾಡಲ್ಲಿ ನಮ್ಗೆ ಭೋಜನ ಹೇಗ್ ಸಿಗತ್ತೆ?
ಶಿವನ ಭಕ್ತರನ್ನ ಅವನೇ ನೋಡ್ಕೋತಾನೆ. ಹತ್ತಿರದಲ್ಲೇ ಒಂದು ಗುಡಿಸಲು ಇದೆ, ಬಹುಶಃ ಅಲ್ಲೇ ನಮ್ಗೆ ಭೋಜನದ ವ್ಯವಸ್ಥೆ ಆಗ್ಬೋದು. ಜೈ ಶಿವಶಂಭೋ! ನಡೀರಿ. ಜೈ ಶಿವಶಂಭೋ!
ಕ್ಷಮಿಸಿ ಋಷಿವರ್ಯ, ತಾವ್ಯಾರೋ ಗೊತ್ತಾಗ್ಲಿಲ್ಲ.
ನಾನ್ ಗೊತ್ತಿಲ್ವಾ? ನಾನು ಋಷಿ ದೂರ್ವಾಸ. ಹಾಗೆ ಇವರೆಲ್ಲ ನನ್ನ ಶಿಷ್ಯರು.
ಋಷಿ ದೂರ್ವಾಸ ಅಂದ್ರೆ ಯಾರಿಗ್ ಗೊತ್ತಿಲ್ಲ. ತಪ್ಪಾಗಿದ್ದಕ್ಕೆ ಕ್ಷಮಿಸ್ಬಿಡಿ. ಪಾಂಡುಪುತ್ರರ ಪತ್ನಿ ದ್ರೌಪದಿಯ ಪ್ರಣಾಮಗಳು ತಮಗೆ ಋಷಿವರ್ಯ.
ಸೌಭಾಗ್ಯವತಿ ಭವ. ನಾವು ಎಲ್ಲ ಸಾಧುಗಳು ಹಸ್ಕೊಂಡಿದ್ದೀವಿ. ಇನ್ನು ನಮ್ಮ ಸಮಯ ಹಾಳು ಮಾಡದೆ ಆದಷ್ಟು ಬೇಗ ನಮಗೆಲ್ಲರಿಗೂ ಭೋಜನದ ವ್ಯವಸ್ಥೆ ಮಾಡು. ನಾನು ಮತ್ತು ನನ್ನ ಎಲ್ಲ ಶಿಷ್ಯರು ನದಿ ಬಳಿ ಸ್ನಾನಕ್ಕೆ ತೆರಳುತ್ತಾ ಇದ್ದೀವಿ. ನಾವು ಇಲ್ಲಿಗೆ ಬರುವುದಕ್ಕೂ ಮೊದಲು ನಮಗೆ ಭೋಜನದ ವ್ಯವಸ್ಥೆ ಆಗಿರಬೇಕು. ಏನಾದ್ರೂ ನೀನು ಕಾಡಲ್ಲಿ ಈ ಸಾಧು ಜನಗಳಿಗೆ ಸರಿಯಾದ ಭೋಜನದ ವ್ಯವಸ್ಥೆ ಮಾಡಿದ್ರೆ ಆಗ ನಿನಗೆ ಈ ಕಾರ್ಯಕ್ಕಾಗಿ ಪುಣ್ಯ ಪ್ರಾಪ್ತಿಯಾಗುತ್ತೆ. ಹಾಗೇನಾದ್ರೂ ಭೋಜನದ ವ್ಯವಸ್ಥೆ ಆಗದೇ ಇದ್ರೆ ನೀನು ನನ್ನ ಕೋಪಕ್ಕೆ ತುತ್ತಾಗಬೇಕಾಗುತ್ತೆ.
ಇಷ್ಟು ಸಾಧು ಜನಗಳ ಭೋಜನ ವ್ಯವಸ್ಥೆ ಮಾಡೋದಿರ್ಲಿ, ಮನೇಲಿ ಅಕ್ಕಿ ಕೂಡ ಇಲ್ಲ.
ನನ್ನನ್ನು ಎಲ್ಲಿ ಕರ್ಕೊಂಡ್ ಬಂದಿದ್ಯಾ ಕೃಷ್ಣ?
ರಾಧಾ, ನಾನು ನಿನ್ನ ಇಲ್ಲಿಗೆ ಸುತ್ತಾಡೋಕ್ ಕರ್ಕೊಂಡ್ ಬಂದಿದ್ದೀನಿ.
ನೀನ್ ಸುಮ್ನೆ ಅಂತೂ ಏನೂ ಮಾಡೋದಿಲ್ಲ, ಖಂಡಿತ ಅದ್ರ ಹಿಂದೆ ಏನೋ ಕಾರಣ ಇದ್ದೇ ಇರುತ್ತೆ.
ಹಾಗೆಲ್ಲ ಏನೂ ಇಲ್ಲ. ನಾನಂತೂ ನನ್ನ ರಾಧಾ ಜೊತೆ ಸಮಯ ಕಳೆಯೋದಕ್ಕೆ ಪ್ರತಿಯೊಂದು ಕ್ಷಣನೂ ಕಾಯ್ತಾನೆ ಇರ್ತೀನಿ. ಇಲ್ಲಿ ನೋಡು, ಎಷ್ಟು ಸುಂದರವಾದ ದೃಶ್ಯ, ಎಷ್ಟು ಸುಂದರವಾದ ವಾತಾವರಣ. ಓಹೋ, ಕೇವಲ
ಕೇವಲ ಕೇವಲ ಏನು?
ಕೇವಲ ಭೋಜನ ಇಲ್ಲ ರಾಧಾ, ಇಲ್ಲಿ ನನಗೆ ತುಂಬಾ ಹೊಟ್ಟೆ ಹಸುವಾಗ್ತಿದೆ.
ಗೊತ್ತಿಲ್ಲ, ನೀನ್ ಬೇರೆ ಏನೋ ಯೋಚಿಸ್ಕೊಂಡ್ ಬಂದಿದ್ಯಾ ಕೃಷ್ಣ?
ಭೋಜನದ ಸಮಯ ಆಗಿದೆ ಅಂದ್ರೆ ಹೊಟ್ಟೆ ಹಸುವು ಆಗೇ ಆಗತ್ತಲ್ವಾ? ಹೇಗಾದ್ರೂ ಭೋಜನದ ವ್ಯವಸ್ಥೆ ಮಾಡು ರಾಧಾ, ನನಗೆ ತುಂಬಾ ಹಸುವಾಗಿದೆ, ತಲೆ ಬೇರೆ ಸುತ್ತಾ ಇದೆ.
ಈ ದಟ್ಟವಾದ ಕಾಡಲ್ಲಿ ಭೋಜನ ಎಲ್ಲಿ ಸಿಗತ್ತೆ? ನೋಡು, ಈ ಕಾಡಲ್ಲಿ ಕೇವಲ ಹಣ್ಣು ಸಿಗತ್ತೆ, ಭೋಜನ ಅಲ್ಲ.
ಹಾಗಾದ್ರೆ ಸರಿ, ಹಣ್ಣು ತಗೊಂಡ್ ಬಾ, ತುಂಬಾ ಒಳ್ಳೇದಾಯ್ತಲ್ಲ. ಹಾಗೆ ನೀನ್ ಹೋಗಿ ಭೋಜನದ ವ್ಯವಸ್ಥೆ ಮಾಡು, ನೀನ್ ಮುಂದೆ ಹೋಗ್ತಿರು, ನಾನು ನಿಧಾನವಾಗಿ ಹಿಂದೆ ಬರ್ತೀನಿ. ನನಗಂತೂ ನಡೆಯೋಕ್ಕೂ ಆಗ್ತಿಲ್ಲ, ಏನೂ ಹೊಳಿತಾನೂ ಇಲ್ಲ, ನಾನು ಸ್ವಲ್ಪ ವಿಶ್ರಾಂತಿ ತಗೋತೀನಿ.
ನೀನ್ ಕೂತ್ಬಿಟ್ಯಾ? ಸುಸ್ತಾಗಿದ್ಯಾ? ನೋಡು, ನೀನ್ ಇದನ್ನೆಲ್ಲ ನನ್ನ ಸತಾಯಿಸೋಕ್ ಮಾಡ್ತಿಲ್ಲ ತಾನೆ?
ಆ.
ನನಗ್ ಗೊತ್ತು ನಿನಗ್ ಹಸುವು ಆಗಿಲ್ಲ, ಹಾಗೆ ನಿನಗ್ ಸುಸ್ತು ಆಗಿಲ್ಲ. ಗೊತ್ತಿಲ್ಲ ಯಾಕೆ ಹೀಗ್ ಸುಳ್ಳು ಮಾತಾಡ್ತಿರ್ತೀಯ ಅಂತ. ಹಸ್ವಾಗಿದ್ಯಂತೆ, ಇಲ್ಲಿ ಭೋಜನ ಎಲ್ ಸಿಗತ್ತೆ? ಇದೇನಿದು, ಇಂಥ ದಟ್ಟವಾದ ಕಾಡಲ್ಲಿ ಗುಡಿಸ್ಲು? ಬಹುಶಃ ಇಲ್ಲೇ ಭೋಜನದ ವ್ಯವಸ್ಥೆ ಆಗತ್ತೆ.